Happy birthday to you.
ಜನಪರ ಧ್ವನಿಯಾದ ವ್ಯಕ್ತಿಗೆ ಇಂದು ಹಾರೈಕೆಗಳ ಮಳೆ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ.
ಜನರ ಮಾತು ಸರ್ಕಾರದ ಕಿವಿಗೆ ತಲುಪಿಸಿದ ಧ್ವನಿಗೆ ಇಂದು ಶುಭ ದಿನ. ಹಿರಿಯ ವರದಿಗಾರ ಪ್ರವೀಣ್ ಓಂಕಾರಿಯವರಿಗೆ ಜನ್ಮದಿನದ ಶುಭಾಶಯ. ಹಗಲಿರುಳು ಸುದ್ದಿಯ ಹುಡುಕಾಟದಲ್ಲಿ ತೊಡಗಿಕೊಂಡು ಜನರ ಧ್ವನಿಯನ್ನ ಸರ್ಕಾರದ ಕಿವಿಗೆ ತಲುಪಿಸುತ್ತಾ ಬಂದ ಧಾರವಾಡದ ಹಿರಿಯ ಪತ್ರಕರ್ತ ಪ್ರವೀಣ್ ಓಂಕಾರಿಯವರಿಗೆ ಇಂದು ಜನ್ಮದಿನದ ಸಂಭ್ರಮ.
ಭುವನನೇ ಶಿಖರ ನೀ, ದಣಿದರೆ ಧರಣಿಗೆ ಧಣಿಯು ನೀ.
ಮಾಧ್ಯಮ ಲೋಕದಲ್ಲಿ ಎರಡು ದಶಕಗಳ ಸೇವೆ, ನಿಸ್ವಾರ್ಥವಾಗಿ ಪತ್ರಿಕೋದ್ಯಮಕ್ಕೆ ತಮ್ಮನ್ನ ತೊಡಗಿಸಿಕೊಂಡ ಪ್ರವೀಣ್ ಓಂಕಾರಿಯವರು ಸುದ್ದಿಯ ನಿಖರತೆ ಮತ್ತು ನಿಷ್ಠೆಯ ಪರ್ಯಾಯವಾಗಿ ಗುರುತಿಸಿಕೊಂಡಿದ್ದಾರೆ. ಇಂದು ಅವರ ಜನ್ಮದಿನದ ವಿಶೇಷ ಸಂದರ್ಭದಲ್ಲಿ ಧಾರವಾಡದ ಮಾಧ್ಯಮ ಗೆಳೆಯರ ಬಳಗದವರು ಹೃತ್ಪೂರ್ವಕವಾಗಿ ಶುಭ ಹಾರೈಸಿದ್ದಾರೆ. ಪ್ರವೀಣ್ ಓಂಕಾರಿಯವರು ನಿಖರತೆ ಮತ್ತು ಪ್ರಾಮಾಣಿಕತೆಗೆ ಮಾದರಿ. ಅವರಿಗೆ ಉತ್ತಮ ಆರೋಗ್ಯ ಮತ್ತು ಯಶಸ್ಸು ಸಿಗಲಿ ಎಂದು ನಮ್ಮ ಹಾರೈಕೆ. ಪತ್ರಿಕೋದ್ಯಮದ ಈ ನಿಷ್ಠಾವಂತ ಯೋಧನಿಗೆ ಧಾರವಾಡದ ಮಾಧ್ಯಮ ಗೆಳೆಯರ ಬಳಗದಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.